Hi friends, welcome to my YouTube channel Srushti Drishti ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ತಮ್ಲೈನ್ ನೋಡಿ ಆಲ್ರೆಡಿ ಗೊತ್ತಾಗಿದೆ. ನಾನೊಂದು ಪಾರ್ಲರ್ಗೆ ಹೋಗಿದ್ದೆ ಹೋದ ತಿಂಗಳು ಐಬ್ರೋ ಮಾಡಿಸ್ಕೊಬರೋಕ್ಕೆ ಅಂತ ಹೇಳಿ. ಆವಾಗ ತುಂಬ ಪರಿಚಯ ಇರೋರು ಪಾರ್ಲರ್ ಓನರು ನನಗೆ ಕೇಳಿದ್ರು, ಏನಿದು ಐಬ್ರೋ ಮಾಡಬೇಕಾದ್ರೆ ಏನು ಇಷ್ಟೊಂದೆಲ್ಲ ಬ್ಲ್ಯಾಕ್ ಆಗಿದೆ ಯಾಕೆ ಅಂತ ಕೇಳಿದ್ರು. ಅದಕ್ಕೆ ನಾನು ಹೇಳಿದೆ, ಈ ಥರ ವ್ಯಾಪಾರ ಮಾಡೋಕ್ಕೆ ಹೋಗ್ತಾ ವ್ಯಾಪಾರದ ಹತ್ರ ತುಂಬ ಬಿಸಿಲಿದೆಯಲ್ವ, ಹಾಗಾಗಿ ಈ ರೀತಿ ಆಗಿದೆ ಫೇಸು ಅಂತ ಹೇಳಿದೆ. ನಾನು ಆ ಫೋಟೋ ಕೂಡ ಇಲ್ಲಿ ಹಾಕ್ತೀನಿ ನೋಡಿ. ಇವಾಗ ಒಂದು ತಿಂಗಳಿಂದೆ ನಾನು ತುಂಬ ನೋಡೋದಕ್ಕೂ ಕೂಡ ಆಗದೆ ಇರೋಷ್ಟು ಫುಲ್ಲು ಬ್ಲ್ಯಾಕ್ ಆಗಿಬಿಟ್ಟಿದೆ. ನನ್ನ ಮುಖ ನಾನೇ ನೋಡ್ಕೊಳ್ಳೋಷ್ಟು ಒಂಥರ ಅಸಹ್ಯ ಅನ್ನಿಸ್ತಿತ್ತು, ಅಷ್ಟು ಕೂಡ ನನಗೆ ಬ್ಲ್ಯಾಕ್ ಆಗಿತ್ತು. ನನ್ನ ಪಾರ್ಲರ್ ಐಬ್ರೋ ಮಾಡಿಸ್ಕೋಬೇಕಾದ್ರೆ ಅವರು ಒಂದು ಟಿಪ್ಸ್ ಹೇಳಿದ್ರು. ಟಿಪ್ಸ್ ಪ್ರಕಾರ ನಾನು ಮಾಡ್ಕೊಂಡೋಗಿ ವಾರಕ್ಕೊಂದಿನ ತುಂಬ ನಾನು ಹೇಳಿದ ಪ್ರಕಾರ ಮಾಡ್ಕೊಂಡೋಗಿ ನಿಮ್ಮ ಸ್ಕಿನ್ನು ಗ್ಲೋ ಬರುತ್ತೆ ಮತ್ತು ಟ್ಯಾನ್ ಆಗಿರೋದೆಲ್ಲ ರಿಮೂವ್ ಆಗುತ್ತೆ ಅಂತ ಹೇಳಿದ್ರು. ಅವರು ಎರಡು ಟಿಪ್ಸ್ನ ಕೊಟ್ಟಿದ್ದಾರೆ. ಒಂದು ಆಯಿಲ್ ಟಿಪ್ಸ್ ಕೊಟ್ಟಿದ್ದಾರೆ, ಒಂದು ರಾಗಿ ಹಿಟ್ಟಿನ ಟಿಪ್ಸ್ ಕೊಟ್ಟಿದ್ದಾರೆ. ನಾನಿವಾಗ ರಾಗಿ ಹಿಟ್ಟಿನ ಟಿಪ್ಸ್ನ ಮಾಡ್ತಾ ಬರ್ತಾ ಇದ್ದೀನಿ. ನನ್ನ ಸ್ಕಿನ್ನು ನೋಡ್ಬೋದು, ಒಂಥರ ಫುಲ್ಲು ರಟ್ಟು ಬಿಸಿಲಲ್ಲಿ ಒಣಗಿ ಒಣಗಿ ಒಂಥರ ರೊಟ್ಟಿ ಥರ ಆಗಿಬಿಟ್ಟಿತ್ತು. ಮುಟ್ಟೋದಕ್ಕೂ ಕೂಡ ಒಂಥರ ಅಸಹ್ಯ ಆಗ್ತಿತ್ತು, ಅಷ್ಟೊಂದು ಒಣಗಿ ಒಣಗಿ ಒಂಥರ ಆಗ್ಬಿಟ್ಟಿತ್ತು. ಇವಾಗ ಅವರು ಕೊಟ್ಟಿದ್ದ ಟಿಪ್ಸ್ನ ನಾನು ಉಪಯೋಗಿಸ್ಕೊಂಡು ಇವಾಗ ಸ್ಮೂತ್ ಕೂಡ ಆಗಿದೆ. ಸ್ವಲ್ಪ ಬ್ಲ್ಯಾಕ್ ಕೂಡ ಹಾರ್ತಾ ಇದೆ ನನಗೆ. ಬನ್ನಿ, ಅದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತಾ ಇದ್ದೀನಿ ಇವತ್ತು ನಾನು. ತುಂಬ ಕಣ್ಣಿನ ಸುತ್ತ ಇರ್ಬೋದು, ಫುಲ್ಲು ನೋಡೋದಕ್ಕೆ ಅಸಹ್ಯ ಆಗ್ತಿತ್ತು. ಮತ್ತು ನನಗೆ ಕೈ ಕ ಅದು ಇದು ಈ ಥರ ಇಟ್ಕೋತೀನಲ್ಲ ನೋಡಿ, ಇಲ್ಲಿ ಫುಲ್ಲು ಇಷ್ಟು ಬ್ಲ್ಯಾಕ್ ಇದೆ ಅಂದರೆ ಮುಖಕ್ಕಿಂತ ಈ ಥರ ಇತ್ತು ನನ್ನ ಮುಖ, ಫೇಸು ನೋಡೋದಕ್ಕೂ ಕೂಡ ಅಸಹ್ಯ ಆಗ್ತಿತ್ತು, ಆ ಥರ ಇತ್ತು ಫೇಸು. ಈ ಕಲರ್ ಇದ್ದವಳು ಈ ಥರ ಆಗಿದೆ ನನಗೆ, ಇಷ್ಟು ಬ್ಲ್ಯಾಕ್ ಆಗಿದೆ. ಇದನ್ನು ಉಪಯೋಗಿಸ್ತಾ ಇರ್ಬೇಕಾದ್ರೆ ಇವಾಗ ಕಲರ್ ಕೂಡ ಚೇಂಜ್ ಆಗ್ತಾಯಿದೆ, ಶೈನಿಂಗ್ ಬರ್ತಾಯಿದೆ, ಮುಖ ಮುಖ ಕೂಡ ಸ್ಮೂತ್ ಬರ್ತಾಯಿದೆ. ನನಗೆ ತುಂಬಾ ಖುಷಿ ಆಯಿತು. ರಾಗಿ ಹಿಟ್ಟನ್ನ ನಾನು ಮೊದಲು ಕೂಡ ಉಪಯೋಗಿಸ್ತಾ ಇದ್ದೆ. ಏನಾದರೂ ಮೊಡವೆ ಗಿಡವೆ ಆದರೆ, ಡೇಟ್ ಆದಾಗ ಮೊಡವೆ ಗಿಡವೆ ಆದರೆ ಉಪಯೋಗಿಸ್ತಾ ಇದ್ದೆ. ಆಮೇಲೆ ಬಿಟ್ಬಿಟ್ಟಿದೆ. ಒಂದೆರಡು ನಾನು ವೀಡಿಯೋದಲ್ಲೂ ಕೂಡ ತೋರಿಸಿದ್ದೀನಿ ನಾನು ಸ್ಕ್ರಬ್ ಮಾಡೋದನ್ನು, ರಾಗಿ ಹಿಟ್ಟಿನ ಸ್ಕ್ರಬ್ನ ಬಿಟ್ಬಿಟ್ಟಿದೆ. ಇವಾಗ ಮತ್ತೆ ನಾನು ಅವ್ರು ಹೇಳಿದ್ಮೇಲೆ ಪುನಃ ಹಚ್ಚೋದಕ್ಕೆ ಸ್ಟಾರ್ಟ್ ಆದಮೇಲೆ ನೋಡಿ ಎಷ್ಟು ಶೈನಿಂಗ್ ಕೂಡ ಕಾಣಿಸ್ತಾ ಇದೆ. ಇವಾಗ ನಾನಿಲ್ಲಿ ಒಂದೆರಡು ಚಮಚದಷ್ಟು ಗಟ್ಟಿ ಮೊಸರನ್ನ ತೊಗೊಂಡಿದ್ದೀನಿ, ಒಂದು ಚುಟ್ಕಿ ಅರಶಿನ ಪುಡಿ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಸಕ್ಕರೆ ತೊಗೊಂಡಿದ್ದೀನಿ, ರಾಗಿ ಹಿಟ್ಟು ಮೇನು. ಮತ್ತು ಈ ರಾಗಿ ಹಿಟ್ಟಲ್ಲಿ ಎರಡು ವಿಧಾನ ತಗೋಬೋದು. ರಾಗಿ ಜರಡಿ ಹಿಡಿದ್ಬಿಟ್ಟು ನಾವು ವೇಸ್ಟ್ ಈಚೆಗೆ ಹಾಕ್ತೀವಲ್ಲ, ಅದನ್ನು ವೇಸ್ಟ್ ಮಾಡಬೇಡಿ, ಅದನ್ನು ಫೇಸ್ಗೆ ಸ್ಕ್ರಬ್ ಥರ ಯೂಸ್ ಮಾಡ್ಬೋದು. ನಿಜವಾಗ್ಲೂ ಅವ್ರು ನನಗೆ ತೋರಿಸಿದ್ರು, ಅವರು ಕೂಡ ಯೂಸ್ ಮಾಡ್ತಾರಂತೆ. ಯಾಕಂದರೆ ತುಂಬ ಟ್ಯಾನ್ ಆಗಿರೋರಿಗೆ ಮತ್ತು ತುಂಬ ಕಲೆಗಳು ಉಳ್ಕೊಂಡ್ಬಿಟ್ಟಿರ್ತದಲ್ಲ ಅಂಥವ್ರಿಗೆ ಅವರು ರಿಮೂವ್ ಮಾಡೋದಕ್ಕೆ ಅದನ್ನು ಉಪಯೋಗಿಸ್ತಾರಂತೆ. ಆವಾಗ ಅವ್ರು ಹೇಳಿದರು, ಹಸಿಟ್ಟ ಜರಡಿ ಹಿಡಿದು ತರಿ ತರಿ ಬರೋದನ್ನು ನೀವು ವೇಸ್ಟ್ ಮಾಡ್ತೀರಾ, ವೇಸ್ಟ್ ಮಾಡಬೇಡಿ, ಈ ಥರ ಉಪಯೋಗಿಸಿ ಅಂತ ಹೇಳಿದ್ರು. ನಾನಿಲ್ಲಿ ತರಿ ತಗೊಂಡಿಲ್ಲ, ರಾಗಿ ಹಿಟ್ಟು ನೈಸ್ ಹಿಟ್ಟನ್ನ ತಗೊಂಡಿದ್ದೀನಿ ನಾನಿಲ್ಲಿ. ರಾಗಿ ಹಿಟ್ಟು ತರಿ ಇದ್ದರೆ ನೀವು ಫಸ್ಟೇ ಸ್ವಲ್ಪ ಮುಖ ತೊಳ್ಕೊಂಡಾದ್ಮೇಲೆ ಸ್ಕ್ರಬ್ ರೀತಿಗೆ ಉಪಯೋಗಿಸ್ ಉಪಯೋಗ ಮಾಡ್ಬೋದು, ನಿಂಬೆಹಣ್ಣು ರಸನ ಹಾಕ್ಕೊಂಡು. ನಾನು ಇವತ್ತು ಆ ರೀತಿ ಮಾಡ್ತಾಯಿಲ್ಲ, ನಾನು ಯಾವ ರೀತಿ ಡೈಲಿ ಮಾ ಇವಾಗ ವಾರಕ್ಕೊಂದಿನ ಮಾಡ್ಕೋತಾ ಇದ್ದೀನಿ ಆ ರೀತಿಯೇ ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ ಅರಿಶಿನ ಪುಡಿ ತೊಗೊಂಡಿದ್ದೀನಿ, ಹಾಗೆ ಒಂದು ಸ್ಪೂನಷ್ಟು ಸಕ್ಕರೆ ತೊಗೊಂಡಿದ್ದೀನಿ, ಒಂದು ಅರ್ಧ ಸ್ಪೂನು ಒಂದು ಸ್ಪೂನಷ್ಟು ನಮ್ಮ ಫೇಸ್ಗೆ ಎಷ್ಟು ಬೇಕೋ ಅಷ್ಟನ್ನು ತೊಗೊಂಡಿದ್ದೀನಿ. ಹಾಗೆ ಮೊಸರು ತೊಗೊಂಡಿದ್ದೀನಿ.
ಇರು, ಕಾಸಿಲ್ಲ ಅಲ್ಲಿ ಮೇಲೆ
ಇದನ್ನು ಮೂರನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನಾನು ಮೊದಲಿಗೆ.
ಯಾರು
ತುಂಬ ಚೆನ್ನಾಗಿ ವರ್ಕ್ ಆಗ್ತಿದೆ.
ಕುಶಾಲ ಎಲ್ಲಿ ಹೋದ್ರು ನಮ್ಮ ಮನೆಗೆ? ಕುಶಾಲ
ನಂತರನೇ ಕೂಡ ತುಂಬ ಹೆಣ್ಮಕ್ಳು ಹೊರಗಡೆ ಬಿಸಿಲಲ್ಲಿ ಹೋಗಿ ದುಡಿಯೋ ಅಂಥವ್ರಿಗೆ ಯೂಸ್ ಆಗುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಇವಾಗ ಇದನ್ನು ನಾನು ಫೇಸ್ಗೆ ನಾನು ಯಾವುದೇ ಕ್ರೀಮ್ ಆಗಲಿ ಏನಾಗಲಿ ಉಪಯೋಗಿಸ್ತಾ ಇಲ್ಲ, ನೋಡ್ಬೋದು. ನೋಡಿ, ಏನು ಉಪಯೋಗಿಸ್ ಉಪಯೋಗಿಸಿಲ್ಲ. ಮುಖ ತಣ್ಣೀರಲ್ಲಿ ಮುಖ ತೊಳ್ಕೊಂಡು ಒಂದು ಸ್ಟಿಕ್ಕರ್ ಇಟ್ಕೊಂಡು ಬಂದಿದ್ದೆ ನಾನು.
ಅದಕ್ಕೆ ಮನೇಲಿ ಇಲ್ವಂತಲ್ಲ, ನೀನ್ ತಗೋದಿಲ್ವಂತಲ್ಲ ಕುಶಾಲ.
ಈಗ ಇದನ್ನು ಅಪ್ಲೈ ಮಾಡ್ಕೋತಾ ಇದ್ದೀನಿ ಮುಖಕ್ಕೆ, ಫೇಸ್ಗೆ.
ನಾನು ಪಾತ್ರೆ ತೊಳೆಯಲ್ವಂತೆ.
ನಿಜವಾಗ್ಲೂ ನನಗೆ ತುಂಬಾ ಖುಷಿ ಆಯಿತು. ಯಾಕಂದರೆ ನನಗೆ ಒಂದು ಹದಿನೈದು ದಿನ ಒಂದು ತಿಂಗಳು ನನ್ನ ಮುಖನ ನಾನೇ ಅಸಹ್ಯ ಪಟ್ಕೋತಾ ಇದ್ದೆ, ಆ ರೀತಿ ಇತ್ತು. ಇವಾಗ ನನಗೆ ತುಂಬಾ ಖುಷಿ ಆಗ್ತಿದೆ. ಏಕೆಂದರೆ ಸ್ಟಾರ್ಟಿಂಗ್ ಬಿಸಿಲೇ ಈ ರೀತಿ ಇದೆ, ಇನ್ನು ಫುಲ್ಲು ಮುಗಿಯೋವರೆಗೂ ಯಾವ ರೀತಿ ಇರ್ಬೋದು ಬೇಸಿಗೆ ಮುಗಿಯೋವರೆಗೂ. ಯಾಕಂದರೆ ನನ್ನ ಡ್ಯೂಟಿ ಇರೋದೇ ನಾನು ಬಿಸಿಲಲ್ಲಿ ನಿಂತ್ಕೊಂಡು ವ್ಯಾಪಾರ ಮಾಡೋದ್ರಿಂದ ನನಗೆ ಬೇಜಾರಾಗ್ತಿತ್ತು ಈ ರೀತಿ ಆಗುತ್ತೆ ಅಂತ ಹೇಳಿ. ನೋಡಿ, ಇವಾಗ ಇದನ್ನು ಸ್ವಲ್ಪ ಮಸಾಜ್ ಮಾಡ್ಕೊಳ್ಳೋಣ. ಈ ಸಕ್ಕರೆ ಬಂದು ನಮಗೆ ಬ್ಲೀಚ್ ಮಾಡುತ್ತೆ ಫೇಸ್ನ. ಒಂದು ಎರಡು ನಿಮಿಷ ನೀವು ಚೆನ್ನಾಗಿ ಮೂಗಿನ ಸುತ್ತ ಆ ಕಡೆ ಈ ಕಡೆ ಎಲ್ಲ ಕುತ್ತಿಗೆ ಭಾಗಕ್ಕೂ ಕೂಡ ಹಚ್ಕೊಬೋದು. ಈ ರೀತಿ ನೋಡಿ.
ಈ ರೀತಿ ಆಯ್ತಲ್ವ? ಇವಾಗ ತಣ್ಣೀರಿಂದ ವಾಶ್ ಮಾಡ್ಕೊಳ್ಳೋಣ. ನಾನು ವಾಶ್ ಮಾಡ್ಕೊಂಡು ಬರ್ತೀನಿ. ಚಿಕ್ಕ ಕಾಟನ್ ತೊಗೊಂಡಿಲ್ಲ ಇಲ್ಲಿ, ಬರೀ ನೀರು ಮಾತ್ರ ತೊಗೊಂಡಿದ್ದೀನಿ ನಾನು. ವಾಶ್ ಮಾಡ್ಕೊಂಡು ಬರ್ತೀನಿ. ಇವಾಗ ನೋಡಿ, ವಾಶ್ ಮಾಡ್ಕೊಂಡು ಬಂದಿದ್ದೀನಿ ನಾನು. ಸೋಪೇನು ಹಾಕಿಲ್ಲ, ಬರೀ ತಣ್ಣೀರಿಂದ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ರಾಗಿ ಹಿಟ್ಟನ್ನು ಹಾಕೋತಾ ಇದ್ದೀನಿ ಒಂದು ಬೇರೆ ಇದಕ್ಕೆ. ನೀವು ಅರಿಶಿನ ಪುಡಿನೂ ಕೂಡ ಹಾಕ್ಕೊಬೋದು. ಇವಾಗ ನಾನಿಲ್ಲಿ ಒಂದು ಕಾಲು ಸ್ಪೂನಷ್ಟು ಹಾಕೋತೀನಿ. ಮತ್ತು ಇದೇ ರಾಗಿ ಹಿಟ್ಟಿಗೆ ಸ್ವಲ್ಪ ಮೊಸರನ್ನ ಹಾಕೋತಾ ಇದ್ದೀನಿ. ಮೊಸರು ಕೂಡ ನಮ್ಮ ಸ್ಕಿನ್ನು ಬ್ಲೀಚ್ ಮಾಡುತ್ತೆ, ತುಂಬ ಚೆನ್ನಾಗಿ ಯೂಸ್ ಆಗ್ತಿದೆ ನನಗೆ. ಈ ರೀತಿ ಕಲಿಸ್ಕೊಂಡಿದ್ದೀನಿ ನಾನು. ಇದನ್ನು ಕೂಡ ಅಪ್ಲೈ ಮಾಡ್ಕೋತೀನಿ ಇವಾಗ. ಇದನ್ನು ನೀವು ಒಂದು ಹತ್ತು ನಿಮಿಷ ಬಿಡ್ಬೋದು ಟೈಮ್ ಇದ್ದರೆ. ಟೈಮ್ ಇಲ್ಲಾಂದರೆ ಮಸಾಜ್ ಮಾಡಿಬಿಟ್ಟು ವಾಶ್ ಮಾಡ್ಕೊಬೋದು. ಕಣ್ಣಿನ ಸುತ್ತ ಎಲ್ಲ ಅಪ್ಲೈ ಮಾಡ್ಕೊಳ್ಳಿ, ಇದು ಯಾವುದೇ ಪ್ರಾಬ್ಲಮ್ ಆಗಲ್ಲ. ನಾವು ಹೊಟ್ಟೆಗೆ ಏನು ಬಳಸ್ತೀವಿ ಅದೇ ಐಟಮ್ನೇ ನಾವಿಲ್ಲಿ ಬಳಸ್ತಾ ಇರೋದು. ಯಾವುದೇ ಕೆಮಿಕಲ್ ಯೂಸ್ ಮಾಡ್ತಾಯಿಲ್ಲ ನಾವು. ಈ ಥರ ಹಚ್ಕೊಂಡಾದ್ಮೇಲೆ ಸ್ವಲ್ಪ ಈ ರೀತಿ ನೀವು ಸ್ಮೂತಾಗಿ ಮಸಾಜ್ ಮಾಡ್ಕೊಳ್ಳಿ. ಸ್ಮೂತಾಗಿ ಮಾಡ್ಕೊಳ್ಳಿ. ಮಾಡ್ಕೊಂಡಾದ್ಮೇಲೆ ಇದು ಒಣಗೋವರೆಗೂ ಬಿಡಿ. ಟೈಮ್ ಇಲ್ಲ ಅಂದರೆ ವಾಶ್ ಮಾಡ್ಕೊಂಬಿಡಿ, ಟೈಮ್ ಇದ್ದರೆ ಒಣಗೋವರೆಗೂ ಬಿಡಿ.
ಅವ್ರ ಹತ್ರ ಇಲ್ವಂತೆ ಕಾಸು.
ಇವಾಗ ನನ್ನ ಫೇಸು ಇದು ಟೈಮ್ ಇದೆ, ನಾನಿವಾಗ ಒಂದು ಹತ್ತು ನಿಮಿಷ ಒಣಗೋವರೆಗೂ ಬಿಡ್ತೀನಿ. ಈಗ ನೋಡಿ ಆರಿದೆ, ಸ್ವಲ್ಪ ಸ್ವಲ್ಪ ಕಣ್ಣಿನ ಕೆಳಗೆ ಸ್ವಲ್ಪ ಆರಬೇಕು. ಇವಾಗ ಕೆನ್ನೆ ಮೇಲೆಲ್ಲ ಹಣೆ ಮೇಲೆಲ್ಲ ಒಣಗಿದೆ. ಇವಾಗ ಇದನ್ನು ನಾನು ತಣ್ಣೀರಿಂದ ವಾಶ್ ಮಾಡ್ಕೊಂಡು ಬರ್ತೀನಿ. ಈಗ ನೋಡಿ, ನಾನು ಯಾವುದೇ ಸೋಪನ್ನ ಯೂಸ್ ಮಾಡಿಲ್ಲ, ತಣ್ಣೀರಿಂದ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ಒಂದು ಕಾಟನ್ ಬಟ್ಟೆಯಿಂದ ನಾನು ಫೇಸ್ನ ತೋರಿಸ್ತೀನಿ ಒರೆಸ್ಬಿಟ್ಟು.
ನೋಡ್ಬೋದು, ಫಸ್ಟು ಫೇಸ್ ಮಾಡೋದಕ್ಕೂ ಮುಂಚೆ ಹೇಗಿತ್ತು, ಈಗ ಹೇಗಿದೆ ಅಂತ ಹೇಳಿ. ನಿಜವಾಗ್ಲೂ ಈ ರೆಮಿಡಿ ಹೇಳ್ಕೊಟ್ಟವ್ರಿಗೆ, ಪಾರ್ಲರ್ ಅವ್ರಿಗೆ ತುಂಬ ಹೃದಯದ ಧನ್ಯ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕಂದರೆ ನನ್ನ ಸ್ಕಿನ್ನು ನನಗೆ ಇವಾಗ ಫೋಟೋ ಹಾಕಿದ್ದೀನಿ ನೋಡಿ, ಸೈಡಲ್ಲಿ ಬರ್ತಾ ಇದೆ ಯಾವ ರೀತಿ ಇದೆ ಅಂತ ಹೇಳಿ. ನಿಜವಾಗ್ಲೂ ಇವಾಗ ನನ್ನ ಫೇಸು ನನಗೆ ತುಂಬ ಖುಷಿ ಆಗ್ತಿದೆ, ಮತ್ತೆ ಮೊದಲಿನ ರೀತಿ ಆಗ್ತಾಯಿದೆ ಅಂತ ಹೇಳಿ ನೋಡ್ಬೋದು. ನಾನು ಯಾವುದೇ ಕ್ರೀಮ್ ಆಗಲಿ ಏನಾಗಲಿ ಬಳಸಿಲ್ಲ ನಾನು. ನೋಡಿ, ತುಂಬ ಚೆನ್ನಾಗಿ ನನಗೆ ರಿಸಲ್ಟ್ ಕೊಡ್ತಾ ಇದೆ. ನಾನು ಇವಾಗ ಎರಡು ಬಾರಿ ಅಷ್ಟೇ ಮಾಡಿರೋದು, ಇವತ್ತು ಮತ್ತು ಈಗ ಹೋದ ವಾರ ಒಂದು ವಾರ ಮಾಡ್ಕೊಂಡಿದ್ದೆ ನಾನು. ಎರಡು ಬಾರಿ ಮಾಡಿದ್ದೀನಿ ಅಷ್ಟೇ. ಎರಡು ಬಾರಿಗೆ ಕೂಡ ನನಗೆ ಇಷ್ಟು ಒಳ್ಳೆ ರಿಸಲ್ಟ್ ಕೊಡ್ತಾ ಇದೆ ನೋಡ್ಬೋದು. ನೋಡ್ಬೋದು ನಾನಿಲ್ಲಿ ಸ್ಟಿಕ್ಕರ್ ಇಟ್ಕೊ ಕುಂಕುಮ ಇಡೋ ಜಾಗದಲ್ಲಿ ನನಗೆ ಯಾವ ಕಲರ್ ಇದೆ, ನಾನು ಇದೇ ಕಲರೇ ನನ್ನ ಫೇಸ್ ಇದ್ದಿದ್ದು. ಇವಾಗ ಬಿಸಿಲಲ್ಲಿ ನಿಂತು ನಿಂತು ಈಗ ಬೇಸ್ ತುಂಬಾ ಮುಖ ಆ ರೀತಿ ಆಗಿತ್ತು ನನಗೆ. ಇವಾಗ ಮತ್ತೆ ನನಗೆ ಇದು ರಿಸಲ್ಟ್ ತುಂಬಾ ಚೆನ್ನಾಗಿ ಕೊಡ್ತಾಯಿದೆ, ತುಂಬ ಖುಷಿ ಆಗ್ತಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Thank you. ಇಷ್ಟೊತ್ತು ವಿಡಿಯೋ ನೋಡಿದ ಎಲ್ರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು.